ಗಗನಕ್ಕ ಅಂಗಡಿ ಮಗ್ಲಾಗ ಒಂದು ಅಂಗಡಿ ಖಾಲಿ ಇದೆ, ಅಂಗಡಿ ರೂಮು. ಅಲ್ಲೇನಾದರೂ ಒಂದು ಮಾಡ್ಬೋದು ನಾವು, ಬೇರೆ ಏನಾದರೂ ಮಾಡ್ಬೋದು. ಹ್ಞೂ ಏನು ಮಾಡೋಣ? ನಾನು ಈ ಊರಲ್ಲಿ ಮಿಷಿನ್ ಮನೆ ಇಲ್ಲ, ಮಿಷಿನ್ ಮನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಮಿಷಿನ್ ಮನೆ ಎಲ್ಲ ಬೇರೆ ಊರಿಗೆ ಹೋಗ್ತಾರಲ್ಲ, ಅದಕ್ಕೆ ಮಿಷಿನ್ ಮನೆ ಇಲ್ಲ, ಮಿಷಿನ್ ಮನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ಎಲ್ಲ ಮಿಷಿನ್ ಸೆಟ್ ಮಾಡಿಸ್ಬಿಟ್ಟು ರಾಗಿ ಮಿಷಿನು ಎಲ್ಲ ಇರುತ್ತೆ ತರ್ಬೇಕಂದ್ರೆ ಬಂಡವಾಳ ಬೇಕು, ಬಂಡವಾಳ ಇಲ್ವಲ್ಲ, ಏನು ಮಾಡೋಣ? ಏನಾದರೂ ಲೋನ್ ಗೀನ್ ತಗೊಂಡ್ರೆ ಮಾಡ್ಬೋದು, ಆದರೆ ಸಾಲ ಮಾಡಿ ಮಾಡ್ಬೇಕಂದ್ರೆ ಭಯ ಆದಂಗೆ ಆಗುತ್ತೆ. ಹ್ಞೂ ಏನು ಮಾಡಬೇಕು ಏನೋ ಹೋಗತ್ತೆ. ಇಲ್ಲದೆ ಇರೋಂಥದ್ದು ಮಾಡಿದ್ರೆ ಚೆನ್ನಾಗಾಗುತ್ತೆ. ಇವಾಗ ಗಗನಕ್ಕನ ಅಂಗಡಿ ಮಗ್ಲಾಗೆ ನಾನು ಅಂಗಡಿ ಮಾಡಿದ್ರೆ ಅವ್ರಿಗೂ ಅಲ್ಲ ನನಗೂ ಅಲ್ಲ, ಅದು ಸರಿ ಇರೋದಿಲ್ಲ. ಹ್ಞೂ ಚೆನ್ನಾಗಿದ್ದೀವಿ ಮತ್ತು ಯಾಕೆ ಬೇಕು, ಅದು ಚೆನ್ನಾಗಿರಲ್ಲ. ಹ್ಞೂ ಅದಕ್ಕೇ ನಾವು ಸುಮ್ಮನೆ ಬೇರೆ ಏನಾದರೂ ಮಾಡ್ಬೇಕಾದೆ ನಾನು ಹಂಗೆ ಅಂದ್ಕೊಂಡಿದ್ದೀನಿ. ಹ್ಞೂ ಮಿಷಿನ್ ಮನೆ ಮಾಡೋಣ ಅಂತ ನೋಡೋಣ ಹಿಂಗಾಗುತ್ತೆ ಅಂತ. ಇಲ್ಲಾಂದರೆ ಬೇರೆ ಜಾಗದಾಗ ಎಲ್ಲಾದರೂ ಮಾಡೋದ ಏನೋ ಒಂದು ನೋಡಬೇಕು ಅದೆಲ್ಲ.
ನಾ ಡ್ರೈವರ ನಿನ್ನ ಲವ್ವರ, ಹಾಗೆಳದೂರ ಹಾಗೆಳದೂರ, ನೀ ನನ್ನ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ, ಹಾಗೆಳದೂರ ಹಾಗೆಳದೂರ ಹಾಗೆಳದೂರ.
ನನ್ನ ಮಗ ಹ್ಞೂ ಇವನು ನನ್ನ ನೋಡ ಆಡಾಳ್ತಾನೆ. ಹ್ಞೂ ಹೋಗ ಲೋಫರ್.
ದೀಪು ದೀಪು ದೀಪು, ನಂಗೆ ಕ್ಷಮಿಸ್ಬಿಡು ದೀಪು, ದೀಪು ಕ್ಷಮಿಸ್ಬಿಡು. ನೋಡು, ನನ್ನ ಬಿಟ್ಟು ನಿನಗೆ ಹೆಂಗೆ ಬದುಕೋದಕ್ಕೆ ಶಕ್ತಿ ಎಲ್ಲ ಮನ್ಸು ಹೆಂಗಾದರೂ ಬರುತ್ತೆ. ಅಷ್ಟು ಧೈರ್ಯ ನಿನಗೆ ಹೆಂಗೆ ಬಂತು ದೀಪು? ನಾನು ಬಿಟ್ಟು ಇರೋದಿಲ್ಲ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಪ್ರದಿ, ನಾನು ನಿನ್ನ ಬಿಡೋದಿಲ್ಲ ಅಂತ ಹೇಳಿ ಮದುವೆಗಿನ್ನ ಮುಂಚೆ ನನಗೆ ಇಲ್ಲೋಡು ಜಿಗಣೆ ಅಂಟ್ಕೊಂಡಂಗೆ ಅಂಟ್ಕೊಂಡಿದ್ದವಳು ನೀನು. ಇವತ್ತು ನನಗೆ ಹೆಂಗೆ ಈ ರೀತಿ ದೂರ ಆದೆ ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಹೆಂಗೆ ಅಂಟ್ಕೊಂಡಿದ್ದೆ ನೀನು ಅಂದರೆ ಮದುವೆಗಿನ್ನ ಮುಂಚೆ ನನಗೆ ಯಾವಾಗಲೂ ನೀನು ನೋಡಬೇಕು, ನಿನ್ನ ಜೊತೆ ಇರಬೇಕು ಅಂತ ಅನ್ನಿಸ್ತೈತೆ ಅಂತ ಹೇಳ್ತಿದ್ದೆ. ಯಾಕೆ ಹಿಂಗೆ ಮಾಡ್ತಾ ಇದೆಯಾ ದೀಪು? ದೀಪು, ನಿನಗೆ ಹೆಂಗಾದ್ರೂ ಈ ರೀತಿ ನನಗೆ ಮಾಡೋಕ್ಕೆ ಮನ್ಸು ಬಂತು ದೀಪು.
ಏಯ್ ಮುಚ್ಕೊಂಡು ಹೋಗು, ನಿನ್ನನ್ನು ಮಾತಾಡಿಸ್ಬೇಡ, ನನಗೂ ನಿನ್ಗೇನು ಸಂಬಂಧ, ಮಾತಾಡಿಸ್ಬೇಡ ನೋಡಿ ಹೇಳಿರ್ತೀನಿ.
ಏನೋ ಮಾತಾಡಿಸ್ಬೇಕು ಅನ್ನಿಸ್ತು, ಮಾತಾಡಿಸ್ದೆ. ಹ್ಞೂ ಅದು ಹಳೆಯ ನೆನಪು, ಹ್ಞೂ ಓಲ್ಡ್ ನೆನಪು ಕಾಡ್ತಾ ಇದೆ.
ತಲೆ ಕೆಟ್ಟ ನೀನು, ನಿಂತಂಗೆ ನಾನು ಜಾಸ್ತಿ ಮಾತಾಡೋದಕ್ಕೆ ಇಷ್ಟ ಆಗಲ್ಲ ನನಗೆ.
ಒಳಕ್ಕೆ ಹೋದ್ಲು ದೀಪು, ಒಳಕ್ಕೆ ಹೋದ್ಲು. ಬರೀ ನನಗೆ ಹಿಂಗೆ ಆಯ್ತಲ್ಲ, ಹಿಂಗೆ ಆಯ್ತು. ನನ್ನ ಹೇಮು ನಿಂತ್ಕೊಂಡೈತೆ ಅಲ್ಲಿ, ಹೇಮನ್ನ ಕರಿತೀನಿ. ನನಗಿನ್ನೂ ಕಾಲ ಮಿಂಚಿಲ್ಲ ಬಾ, ನಿನಗಿನ್ನೂ ಕಾಲ ಮಿಂಚ, ಈಗ ಬಂದರೂ ನಾನು ನಿನ್ನ ನಾನು ನಿನ್ನ ಬೇಡ ಅನ್ನೋದಿಲ್ಲ ಹೇಮು, ನಿನ್ನ ನಾನು ನಿನ್ನ ಬೇಡ ಅನ್ನೋದಿಲ್ಲ ಹೇಮು ಅಂತ ಹೇಳಿ ಹೇಮನ್ ಕರಿತೀನಿ. ಅಯ್ಯೋ ದೇವರೇ, ಇದೇನಪ್ಪ ನನ್ನ ಜೀವನ.
ನಮ್ಮ ಮನೆ ಮುಂದೆ ಏನಪ್ಪ ಇದು ಕೊಚ್ಚೆ, ಅಯ್ಯೋ ನನಗಂತೂ ಕೊಚ್ಚೆ ನೋಡಿದ್ರೆ ಥೂ.
ಹೇಮೋ ಹೇಮೋ, ಕಾಲ ಮಿಂಚಿಲ್ಲ ಹೇಮೋ, ಹೇಮೋ ಕಾಲ ಮಿಂಚಿಲ್ಲ, ಈಗಲೂ ಕಾಲ ನಿನಗೋಸ್ಕರ, ಕಾಲ ಮಿಂಚಿಲ್ಲ ಹೇಮೋ.
ಏಯ್ ಲೋಫರ್, ಹೋಗೋ, ನನಗೆ ಮದುವೆ ಆಗೈತೆ. ಇನ್ನೂ ಕಾಲ ಮಿಂಚಿಲ್ಲ ಯಮು, ಕಾಲ ಮಿಂಚಿಲ್ಲ ಯಮು ಅಂತ ಓಡಾಡ್ತೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ?
ಇಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ನೀನು ಈಗ ಬಂದ್ರೂ ನಾನು ನಿನ್ನ ಕಟ್ಕೆಂಬ್ತೀನಿ. ಹ್ಞೂ, ನಾನು ನಿನ್ನ ಚೆನ್ನಾಗಿ ನೋಡ್ಕೆಂಬ್ತೀನಿ ಯಮೋ, ಕಾಲ ಮಿಂಚಿಲ್ಲ ಯಮೋ.
ತಲೆ ಕೆಟ್ಟವನೇ, ಹೋಗೋ, ಲೂಸು ಲೂಸು, ನಿನಗೆ ತಲೆ ಲೂಸ್ ಆಗತ್ತೆ. ಒಂದೆರಡು ದಿನ ಹುಚ್ಚ ಆಸ್ಪತ್ರೆಗೆ ಸೇರಿಸ್ಬೇಕಾಗುತ್ತೆ. ಹ್ಞೂ, ಸೇರಿಸ್ಬೇಕು ಇನ್ನೊಂದೆರಡು ದಿನ ಹುಚ್ಚ ಆಸ್ಪತ್ರೆಗೆ ನಿನ್ನ. ಅದಕ್ಕೇನೆ ಮುಚ್ಕೊಂಡು ಹೋಗು. ಹ್ಞೂ, ಮಾತಾಡಬೇಡ ಲೋಫರ್ ನನ್ನ ಮಗನೇ. ಹ್ಞೂ, ಸುಮ್ಮನೆ ಹೋಗೋ ಇಲ್ಲಿಂದನ.
ಇಲ್ಲ, ನೀ ಈಗ ಒಪ್ಕೊಂಡ್ರು ನಾನು ರೆಡಿ ನಾನು ನಿನ್ನ ಮದುವೆ ಆಗೋಕ್ಕೆ. ಏನು ಮಾಡ್ತೀನಿ, ನನ್ನ ಜೀವನ ಹಿಂಗೆ ಆಗ್ಬಿಟ್ಟೈತೆ. ನೀನು ಬಂದ್ರೆ ನಾನು ಭಾಳ ಸುಂದರ.
ಮೆಟ್ ನೆಟ್ ಕೊಟ್ಟರೆ ಭಾಳ ಸುಂದರವಾಗುತ್ತೆ, ಸುಂದರವಾಗುತ್ತೆ ಕಣೋ, ಸುಂದರವಾಗುತ್ತೆ. ಹ್ಞೂ, ಏನು ತಿಳ್ಕೊಂಡಿದ್ಯಾ? ಆಗ್ಲೆಲ್ಲ ಬಂದೇನು ಹುಡ್ಗ ಹುಡ್ಗ ಹುಡುಗಾಟ ಆಡ್ತಾ ಇದೀಯಾ? ಎಲ್ಲನ ಕಾಮಕ್ಕಿಲ್ಲ ಏಮೋ, ಕಾಲ ಮಿಂಚಿಲ್ಲ ಏಮೋ, ಕಾಲ ಮಿಂಚಿಲ್ಲ ಅಂತಾನೆ. ಇಕ್ಕೆ ಹೇಳ್ತೀನಿ ಇಕ್ಕು. ಹ್ಞೂ, ನಾನು ನೋಡು, ನನಗೆ ಈ ವರ ನಿಂತ್ಕೊಂಡಿದ್ದೀನಿ, ನಾನು ಡ್ರೈವರ ನಿನ್ನ ನನ್ನ ಲವ್ವರ ಆಗ್ಯಾಳ ದೂರ ಅಂತ ಹೇಳ್ತಾನೆ. ಹ್ಞೂ, ಅಲ್ಲ ಗೊತ್ತಾಗಲ್ವ ಡೈವರ್ಸ್ ಆಗೈತೆ ಮದುವೆ ಆಗೈತೆ ಎಂಬುದು? ಇನ್ನು ಬಂದು ನೆಕ್ಕ ಕಾಡು ಹೇಳ್ತಾನಲ್ಲ, ಇಕ್ಕೆ ಹೇಳ್ತೀನಿ ನಾನು ಸೇರ್ತೀವಿ ಇಬ್ರು ಸೇರಿ ಇಕ್ಕನ ಸರ್ ಸರಿಯಾಗಿ. ಇವನೇನೇನು ಹುಚ್ಚ ಆಸ್ಪತ್ರೆಗೆ ಹೋಗ್ತಾನೆ ಇವನು. ನಾನೇ ಒಳಕಡೆ ಹೋದೆ. ಹ್ಞೂ, ಹಂಗೆ ಮಾತಾಡ್ತಾನೆ ಒಳ್ಳೆ ತಿಕ್ಲು ಮಾತಾಡ್ದಂಗೆ ತಿಕ್ಲ. ಹ್ಞೂ, ತಿಕ್ಲ ಇವನು ತಿಕ್ಲ. ಯಾಕಮ್ಮ, ಯಾಕೆ ಯಮ್ಮ ದೀಪ ಯಾಕೆ ಹೋಯ್ತಾ ಇದ್ರ ಅವ್ನು ನಂಗೆ? ನೋಡತ್ತೆ, ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಅಯ್ಯೋ, ಮನೆ ಮುಂದೆಲ್ಲ ಕೆಸರಾಗದಂಗೆ ಆಗತ್ತಲ್ಲಪ್ಪ, ಇಲ್ಲಿ ಓಡಾಡೋಕ್ಕಾಗಲ್ಲ ಅಂತೇಳಿ ನಾನು ನೋಡ್ತಾ ಇಲ್ಲಿ ನಿಂತ್ಕೊಂಡಿದ್ದೀನಿ. ಬಂದು ಎಲ್ಲಾನ ಕಾಮಕ್ಕಿಲ್ಲ ಇಲ್ಲೇ ಅಂತಲ್ಲ. ಹ್ಞೂ, ಕಾಲ ಮಿಂಚಿಲ್ಲ ಯಮ್ಮ, ಕಾಲ ಮಿಂಚಿಲ್ಲ ಯಮ್ಮ ಅಂತಾನೆ. ಎದ್ದಾಗ ಅಲ್ಲಿಗೆ ನಾನು ಹಾಲಿನ ಡೈರಿ ತಗ ಹಾಲು ಹಾಕ್ಸ್ಕೊಂಬರೋಣ ಅಂತ ಹೋಗಿದ್ದೀನಿ. ಅಲ್ಲೂ ಎಲ್ಲರೂ ಎಷ್ಟೊಂದು ಜನ ಇದ್ದಾರೆ. ಯಮ್ಮೋ ಕಾಲ ಮಿಂಚಿಲ್ಲ, ಈಗಲೂ ಬಂದ್ಬಿಡು, ಈಗಲೂ ಬಂದ್ಬಿಡು ಅಂತಾನೆ. ಹಾಂ, ಎಲ್ಲನ ಕಾಮಕ್ಕಿಲ್ಲ ಹಂಗೆ ಅಂತಾನೆ. ಹಾಂ, ಇವಾಗ ಕೈನ ದೀಪಕೈನ ಎಲ್ಲನ ಕಾಮಕ್ಕಿಲ್ವಂತೆ, ನಾ ಡ್ರೈವರ ನಿನ್ನ ಲವ್ವರ ಹಾಗೆ ಅವಳೆ ದೂರ ಅಂತ ಹಾಡು ಹೇಳ್ತಾನಂತೆ. ಇವ್ನಿಗೆ ಏನು ಬೇಕಪ್ಪ, ಸುಮ್ಮನಿರ್ಬೇಕು ತಾನೆ, ಇಂಥವೇ ಮಾಡೋದು. ಹಾಂ, ಇವನಿಗೆ ತಲೆ ಕೆಟ್ಟೈತೆ. ಹ್ಞೂ, ತಲೆ ಕೆಟ್ಟಿದ್ರೆ ಹೋಗಿ ಎಲ್ಲ ನಾವು ಹುಚ್ಚ ಆಸ್ಪತ್ರೆ ಸೇರ್ಕೋಬೇಕು. ಬಂದಿಲ್ಲ ನಮ್ತ ಮಾತಾಡಿದ್ರೆ ನಾವೇನು ಕೇಳಲ್ಲ. ಹ್ಞೂ, ನಾನೇನು ಮೆಟ್ ನೀಟೆ ಕುಟ್ಟೋದು. ಅಮ್ಮಯ್ಯ ಹೇಳ್ಕೊಟ್ಟವಳಿ. ಹ್ಞೂ, ಹಂಗೆ ಇದು ಮಾಡಿದ್ರೆ ಅವ್ರ ಮರ್ಯಾದೆ ಹೋದಂಗಾಗುತ್ತೆ ಅಂತ ಹೇಳಿ ಹಿಂಗೆ ಮಾತಾಡೋ ಪಾಪ ಅವರೆಲ್ಲನ ಕಾಮಕ್ಕಿಲ್ಲ ಹಂಗೆ ಮಾತಾಡೋ ಅಂತ ಹೇಳ್ಕೊಟ್ಟವಳು ಅವ್ರ ಅಮ್ಮಯ್ಯ. ಅವ್ರ ಅಮ್ಮಯ್ಯನ ಮಾತು ಕೇಳ್ಕೊಂಡು ಮಾತಾಡ್ತಾನೆ.
ಅಯ್ಯೋ, ನಮ್ಮ ಅಮ್ಮ ಹೇಳ್ಕೊಟ್ಟಿಲ್ಲ ಏನಿಲ್ಲ, ನಾನೇನೇ ಏಮೋ ಅಂದರೆ ಇಷ್ಟ ಅಲ್ಲ ಅದಕ್ಕೆ. ಹ್ಞೂ.
ಜವಾಯಿ ಹೊಲ್ಕ ಮದುವೆ ಆಗೈತೆ ಕಣೋ ಅವಳ್ದು. ಮದುವೆ ಆಗಿದ್ರು ಬಂದು ಹಿಂಗೆ ಮಾತಾಡ್ತಿಲ್ಲ ನೀನು, ನಾಸಿಕೆ ಆಗಲ್ವೇ? ಹಾಂ, ಕಾಲ ಮಿಂಚಿಲ್ಲ ಅವನಿಗೆ, ಅವ್ನ ಕಿವಿಗೆ ಬಿದ್ದರೆ ಏನಿಲ್ಲ ನಿನ್ನ. ಹ್ಞೂ, ಅವ್ನಿಗೆ ಹೇಳಿಲ್ಲ ಅವಳು. ನಾನು ಹೇಳಲಿಲ್ಲ ಅಯ್ಯಪ್ಪ, ಏನಾನ ಹೇಳಿದ್ರೆ ಏನಿಲ್ಲ. ಹ್ಞೂ, ಸರಿಯಾಗಿ ಇಟ್ಕೊಂಡು ಬಾರಿಸ್ಬಿಡ್ತಾರೆ. ನಾನು ಬಿಡು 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 ಅಂತೇಳಿ ಸುಮ್ಮನಾಗಿದ್ದೀನಿ. ಅದಕ್ಕೇನೆ ಇವಾಗ ಅವ್ರು ಇಲ್ಲದಕ್ಕೇನೆ ನಾನು ಸರಿಯಾಗಿ ಇಟ್ಕೊಂಡು ಬಾರಿಸ್ತಾ ಇರೋದು. ಅಯ್ಯಪ್ಪ ಏನಾನ ಇದ್ದಿದ್ರೆ ಇವಾಗ ಇವ್ನಿಗೇನಾನ ಇತ್ತು ಗ್ರಾಚಾರ. ಹ್ಞೂ, ನಾನು ಏನೋ ಬಿಡು ಬಿಡು ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಸುಮ್ಮನಿದ್ದೀನಿ. ಬೆಳಿಗ್ಗೆನೂ ಯಾಕೆ ಸಪ್ಪಗೆ ಬಂದೆ, ಅಲ್ಲಿ ಡೈರಿಗೆ ಹೋಗಿ ಹಾಲು ಹಾಕ್ಸ್ಕೊಂಬಂದೆ, ಯಾಕೆ ಸಪ್ಪಗೆ ಬಂದೆ ಅಂತ ಹೇಳಿ ಕೇಳ್ತು. ನಾನು ಏ ಯಾಕೂ ಇಲ್ಲ ಸುಮ್ಮನೆ ಅಂತಂದೆ. ಯಾಕೆ ತಲೆ ನೋಯ್ತೈತೆ ಬೆಳಗ್ಗೆ ಎದ್ದು ಹೋದ್ನಲ್ಲ ಅಂತ ಅಂದೆ. ಹ್ಞೂ, ಏನು ಅಲ್ಲಿ ಎಷ್ಟೊಂದು ಜನ ಇದ್ದಾರೆ, ಕಾಲ ಮಿಂಚಿಲ್ಲ ಯಮೋ ಬಾ ಈಗ್ಲೂ ಅಂತಾನಲ್ಲ, ಇವನಿಗೆ ಎಷ್ಟಿರ್ಬೇಡ. ಹಾಂ, ಇಂಥ ಮಾತಾಡ್ತಾನಲ್ಲ. ಹಾಂ, ಇನ್ನು ನಮ್ಮ ತಗ ಒದ್ದಿಸ್ಕೋಬೇಕಂತ ಕಾಯ್ತಿದ್ದೇನೋ ಲೋಫರ್. ನಮ್ಮ ಸುದ್ದಿಗೆ ಏನಾನ ಬಾ ಇನ್ನೊಂದ್ಸತಿ ಏನಿಲ್ಲ ನೋಡಿ ನಿನಗೆ. ಹಾಂ, ಯಾಕೋ ಯಾಕೋ ನೀನು ಬರೋದು ನಮ್ಮ ಸುದ್ದಿಗೆ?
ಬಿಟ್ಟಾಕಿದ ಮೇಲೆ ಬಿಟ್ಟಾಕ್ಬಿಡ್ಬೇಕು. ಹೋಗಿ ಯಾವಳನ್ನ ಕಟ್ಕೊಂಬರೋ, ಕಟ್ಕೊಂಬರೋ ಯೋಗ್ಯತೆ ಇಲ್ವೇನು? ಯಾವಳನ್ನ ಹುಡ್ಕೋ, ಹುಡ್ಕೊಂಡು ಕಟ್ಕೊಂಬರೋ, ನಿನ್ ಯೋಗ್ಯತೆ ಯಾರು ಸಿಗ್ತಾರೆ? ಹಾಂ, ಏನೋ ಬುದ್ಧಿಗೆಟ್ಟಾಳು ಆವಾಗ ತಗ್ಲಕ್ಕೆ ನಿಂತ ಮಾಡ್ಕೊಂಡು. ಹಾಂ, ನನ್ನಂತಳೆ ಇರಲ್ಲ ಎಲ್ಲರೂ ಇವಾಗಿನ ಕಾಲದಾಗ ಎಲ್ಲ ಬುದ್ಧಿವಂತರು. ನಾನು ದಡ್ಡ ನನ್ನ ಮುಂಡೆ ಆಗೋದಕ್ಕೆ ಆವಾಗ ಹಂಗೆ ಮಾಡ್ಕೊಂಡೆ. ಹ್ಞೂ, ನನಗಿಂತ ಬುದ್ಧಿ ಇದ್ದಿದ್ರೆ ನಾನು ಯಾಕೆ ಹಿಂಗೆ ಮಾಡ್ಕೊಂತಿದ್ದೆ? ಹ್ಞೂ, ನಾನು ಅವಾಗ ದಡ್ಡಿ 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 ಆಗತ್ಕೆ ಹಂಗೆ ಮಾಡ್ಕೊಂಡೆ, ಬುದ್ಧಿ ಇಲ್ದಾಳ ಆಗತ್ಕೆ.
ಅಲ್ಲ ಬಿಡ್ರಿ, ಇಬ್ಬರು ಒಯ್ಬೇಡ್ರಿ, ಬಿಡ್ರಿ ಬಿಡ್ರಿ ದೀಪ ಏಮ ಬಿಡ್ರಿ. ನೀವು ನನ್ನ ನೀವೆರಡೂ ನೀವಿಬ್ಬರು ನನಗೆ ಎರಡು ಕಣ್ಣುಗಳಿದ್ದಂಗೆ. ಹ್ಞೂ, ಎರಡು ಕಣ್ಣುಗಳಿದ್ದಂಗೆ ನೀವು.
ಮತ್ತೆ ಮಾಡೋದು ಮಾಡಿ ಇವ ಬಿಡ್ರಿ ಅಂತ ಅಂತೀಯಲ್ಲ, ನೀನು ಯಾಕೆ ಬಂದು ಮಾತಾಡೋದಿಲ್ಲ? ಯಾಕೆ ಹಂಗೆ ಮಾತಾಡೋದು ನೀನು? ಏನು ನಿಮ್ಮ ಅಮ್ಮಗೆ ಏನೋ ಗ್ರಾಚಾರ? ಹಾಂ, ನಿಮ್ಮ ಅಮ್ಮಗೆ ಬಡಿಬೇಕಾಗಿರೋದು ಇವತ್ತು ನೀನೇ ಬಡಿತಾಯಿ. ಹ್ಞೂ, ಅಷ್ಟೇನೆ. ಅಕ್ಷಯ ಇದ್ದಾಗ ಏನಾನ ನನ್ನ ಮಗ ಸಿಗ್ಬೇಕು ಕಣೆ. ಅವನೇ ಏನಿಲ್ಲ. ಹ್ಞೂ, ಅವನಿದ್ದಾಗ ಬರಲ್ಲ, ಅವನಿದ್ದಾಗ ಮಾತಾಡಲ್ಲ ಇವನು. ಹ್ಞೂ, ಎದ್ರಿಕೆಂತಾನೆ. ಅವ್ನು ಇಲ್ದಾಗ ಬಂದು ಇಲ್ಲಿ ಬೋಗ್ಲಾಡ್ತಾನೆ. ಅವ್ನು ಕೆಲ್ಸಕ್ಕೆ ಹೋಗಿ ಅವನೇ ಅವ್ನು ಕೆಲ್ಸಕ್ಕೆ ಹೋದಾಗ ಬಂದು ಬೋಗ್ಲಾಡ್ತಾ ಇದ್ದಾನೆ. ಅದೇ ಮತ್ತೆ ಇವಾಗ ಏನಾನ ಅವನು ಇರ್ಬೇಕಾಗಿತ್ತು ಸರಿಯಾಗಿ ಹಿಡ್ಕೊಂಡು ಬಾರ್ಸಾನ್. ಹ್ಞೂ, ಅಲ್ಲ ನೋಡು, ಸುಮ್ಮನಿರ್ಬೇಕಾ? ಇನ್ನನ ಕಾಲ ಮಿಂಚಿಲ್ಲ ಎಮ್ಮು, ಕಾಲ ಮಿಂಚಿಲ್ಲ ಎಮ್ಮು ಅಂತಾನಂತಿ. ನೆಸ್ಲಾಯಪ್ಪ ಏನಿಲ್ಲ, ಸರಿಯಾಗಿ ತಿಡೋದು. ನಾನು ಏ ಸುಮ್ಮನಿರಪ್ಪ ಸುಮ್ಮನಿರಪ್ಪ ಅಂತ ಹೇಳಿ ನಾನು ಸುಮ್ಮನೆ ಆಗಿದ್ದೀನಿ, ಸುಮ್ಮನಿರ್ಸಿದ್ದೀನಿ. ಹ್ಞೂ, ಅಲ್ಲ ನೋಡಿ ನನ್ನ ಮಗ ಎಂತ ಮಾಡ್ತಾನೆ ಅಂತ. ಏ ನನಗೆ ಕಾಲ ಮಿಂಚಿಲ್ಲ ಎಮ್ಮು, ಕಾಲ ಮಿಂಚಿಲ್ಲ ಎಮ್ಮು ಅಂತ ಆಗ್ಲಲ್ಲ ನಾನು. ಏನು ಅದನ್ನೇನೇನು ತಲೆ ಕೆಟ್ಟೈತಾ ಏನೋ ಏನೋ ಅದನ್ನ ಪ್ರಾಕ್ಟೀಸ್ ಮಾಡ್ಯಾನ ಗೊತ್ತಿಲ್ಲ. ಹ್ಞೂ, ಏನು ನನ್ನ ತಾಗಿ ಅಂತಾನೋ ಏನು ಎಲ್ಲರ ತಾಗ ಹೋಗಂಗೆ ಅಂತಾನೋ ಏನೋ ಯಾರಿಗೆ ಗೊತ್ತು. ಹ್ಞೂ, ಇನ್ನು ರಾತ್ರಿ ಎಲ್ಲ ಅದನ್ನೇ ಅಂಬ್ಲಿಸ್ಕೊಂತಾನೋ ಏನೋ. ಇನ್ನೊಂದ್ಸತಿ ಏನಾನ ಮಾತಾಡು. ಹಿಂಗೆ ಇಬ್ಬಿಬ್ರ ಸೇರ್ಕೊಂಡು ಸರ್ ಸರಿಯಾಗಿ ತಟ್ಟಿರೆ ಮತ್ತೆ ಬುದ್ಧಿ ಬರೋದು. ಹ್ಞೂ, ಅಲ್ಲ ಗೊಂಬೆಲಾಕ ನಿನ್ನೆ ಸಹ ಅವಳು ಇವರಿಬ್ರು ನೋಡಿ ಅಂಕ್ಲು ಮಾತಾಡಿಲ್ಲ ಅಂತೆ, ಬ್ರ್ಯಾಂಡೆಡ್ ಗಂಡ ಹಂಗೆ ಹಿಂಗೆ ಅಂತ ಮೊನ್ನೆ. ಹ್ಞೂ, ಅದಕ್ಕೆ ಇವರಿಬ್ರು ನೆನ್ನೆ ಸಹ ಒಂದಾಗಿದ್ರು ಬರಲಿ, ಬಂದರೆ ಮಾತಾಡೋಣ ಅಂತ ಮಾತಾಡಲಿಲ್ಲ. ನೆನ್ನೆ ಸೊಳಕ್ಕೆ ಹಾಕೊಂಡಿದ್ಲು. ಹ್ಞೂ, ಅದಕ್ಕೇನೆ ಇನ್ಮೇಲೆ ಐತೆ. ಹ್ಞೂ, ಸುಮ್ಮನೆ ಆಟ ಆಡೋದಲ್ಲ. ಹ್ಞೂ, ಇನ್ಮೇಲೆ ಇರೋದು ಸುಮ್ಮ ಸುಮ್ಮನೆ ಮಾತಾಡ್ತಾಳೆ ಹೆಂಗೆ ಬೇಕಾ ಹಂಗೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ನೋಡಿದರೆ ನಾ ಡ್ರೈವರ ನಿನ್ನ ಲವ್ವರ ಹಾಗೆ ಹೇಳೋ ದೂರ ಅಂತೇಳಿ ಹಾಡು ಹೇಳ್ತಾನೆ. ಇಲ್ಲಿ ಬಂದರೆ ಎಮ್ಮು ಕಾಲ ಮಿಂಚಿಲ್ಲ ಎಮ್ಮು, ಕಾಲ ಮಿಂಚಿಲ್ಲ ಎಮ್ಮು ಅಂತಾನೆ. ಅದಕ್ಕೆ ಇಬ್ಬರಳು ಸೇರ್ಕೊಂಡು ಸರ್ಯಾಗಿ ಬಡಿತಾ ಇರಿ. ಹ್ಞೂ, ಇನ್ನೊಂದು ದಿವಸ ಹಂಗೆ ಮಾತಾಡಬಾರ್ದು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.